ಎಷ್ಟು ಹೊಡೆತ ಬೀಳುತ್ತೆ ಅಂದರೆ ಫೈನಾನ್ಸಲ್ಲಿ ಸ್ಟಕ್ ಆಗ್ಬಿಡ್ತದೆ. ಯಾವಾಗ ನೈಋತ್ಯ ನೀವು ಕಟ್ ಮಾಡ್ತೀರಿ ಆವಾಗ ಮನೇಲಿರ್ತಕ್ಕಂಥ ಗಂಡು ಮಕ್ಕಳನ್ನೇ ತೊಂದರೆ ಕೊಡುತ್ತೆ. ಅವ್ರು ಏನು ಮಾಡಿದ್ರು ಸಂಪಾದನೆ ಮಾಡೋಕ್ಕಾಗಲ್ಲ. ಈಗ ಮನೇಲಿ ಯಾರ್ಯಾರು ಇರ್ತಾರೆ? ಅಮ್ಮ ಇರ್ತಾರೆ, ಹೆಂಡ್ತಿ ಇರ್ತಾರೆ, ಮಗಳಿರ್ತಾಳೆ, ಸೊಸೆ ಇರ್ತಾರೆ. ನೋಡ್ರಿ, ಒಂದು ಕೈಯಲ್ಲಿ 5 ಬೆರಳು ಇರ್ತದೆ. 5 ಬೆರಳು ಚೆನ್ನಾಗಿರ್ಬೇಕು. ಯಾವುದಕ್ಕೆ ಏಟ್ ಬೀಳ್ಬೇಕಪ್ಪ ಅಂದ್ರೆ ಎಲ್ಲ ನಂದೇ ಅಲ್ವಾ? ಹಾಗಾಗಿ ನನ್ನ ಸಂಸಾರ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ಯಾವುದೇ ಮೂಲೆ ಕಟ್ ಮಾಡಬಾರ್ದು ನೀವು. ಹೆಣ್ಮಕ್ಳಿಗೆ ಕೋಪ ಜಾಸ್ತಿ, ಹಠ ಜಾಸ್ತಿ ಮಾಡ್ತಾರೆ, ನಾವು ಹೇಳಿದ ಮಾತು ಕೇಳೋದಿಲ್ಲ, 4 ಜನ ಮುಂದೆ ನಮಗೆ ಮರ್ಯಾದೆ ಕಳೀತಾರೆ, ಮತ್ತೆ ಪ್ರೀತಿಸಿ ಮದುವೆ ಆಗ್ತಾರೆ. ಒಳ್ಳೆಯವರೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ಕಟ್ಟಾಗಿರೋದ್ರಿಂದ ಆ ಥರ ಮಾಡಿಸುತ್ತೆ. ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೇ ಕೇಸ್ ಹಾಕ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರೂ ಏನಪ್ಪ ಅಂದರೆ ಈ ಈಶಾನ್ಯ ಮೂಲೆ ಕಟ್ಟಾದರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿದ್ದೀನಿ, ಕರೆಕ್ಟು, ನಿಜ. ಆದರೆ ಆಗ್ನೇಯ ಮೂಲೆ ಕಟ್ ಮಾಡ್ತಾರೆ, ಈಶಾನ್ಯ ಮೂಲೆ ಮುಂದೆ ತಗೊಂತಾರೆ. ಆಗ್ನೇಯ ಮೂಲೆ ಕಟ್ಟಾಗೋದ್ರ ಬಗ್ಗೆ ಯಾರೂ ಗಮನ ಕೊಡ್ತಾ ಇಲ್ಲ. ಅದೇ ರೀತಿ ಪಶ್ಚಿಮ ವಾಯುವ್ಯ ಅಂದರೆ ಟೋಟಲ್ ವಾಯುವ್ಯನ ಅಂತ ಏರಿಯಾನ ನಾವು ಕಟ್ ಮಾಡ್ತಾ ಇದ್ದೀರಿ. ಈ ವಾಯುವ್ಯ ಕಟ್ ಮಾಡಿದ್ರೆ ಏನಾಗುತ್ತೆ? ನೈಋತ್ಯ ಕಟ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆ ಯಾವತ್ತೂ ಅಷ್ಟೇ ಬೆಂಕಿಪಟ್ಟಣ ಥರ ಸ್ಕ್ವಯರ್ ಆಗಿರಬೇಕು, ರೆಕ್ಟಾಂಗಲಲ್ಲಿ ಇರಬೇಕು. ಈ ಬಾಕ್ಸ್ ಥರ ಇದ್ದಾಗ ನೀವು ಏನು ಮಾಡಿದ್ರು ನಡೆಯುತ್ತೆ. ಯಾವಾಗ ನಾವು ಮೂಲೆಗಳನ್ನ ಕಟ್ ಮಾಡ್ತೀರಿ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಬಳಸ್ಕೊಳಕ್ಕೆ ಹೋದಾಗ ಕಾರ್ನರ್ಗಳು ಕಟ್ ಆಗ್ತದೆ. ಅದೇನೇ ಇರ್ಬೋದು, ಕಮಿಟ್ಮೆಂಟು, ಕಾರ್ ಪಾರ್ಕಿಂಗ್ ಇರ್ಬೋದು, ಸಂಪ್ ಇರ್ಬೋದು, ಮತ್ತೊಂದು ಮತ್ತೊಂದು, ನನ್ನ ಸೈಟ್ ಇರೋದೇ ಹಾಗೆ ಯಾವುದಾದ್ರೂ ಇರ್ಬೋದು. ಆದರೆ ನನ್ನ ಮನೆ ಯಾವ ರೀತಿ ಇದೆ, ನನ್ನ ಸೈಟ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಮ್ಮ ಜೀವನ ರೂಪುಗೊಳ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ನಿಮ್ಮ ರಿಲೇಟಿವ್, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ರೆ, ಕಟ್ಟಬೇಕಂತಿದ್ರೆ, ಈಗ ಆಲ್ರೆಡಿ ಕಟ್ಬಿಟ್ಟಿದ್ದಾರೆ, ಇದು ನಾನು ಹೇಳೋ ಅಂಥ ಪಾಯಿಂಟ್ ಅಲ್ಲಿ ಅನ್ವಯ ಆಗ್ತಾ ಇದೆ, ಅಪ್ಲೈ ಆಗ್ತಾ ಇದೆ, ನಾನು ಹೇಳೋ ಅಂಥದ್ದು ಅವ್ರ ಮನೇಲಿ ನಡೀತಾ ಇದೆ ಅಂದಾಗ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಅವರು ಇದನ್ನ ನೋಡಿ ಬಳಸ್ಕೊಂಡಾಗ ತುಂಬ ಚೆನ್ನಾಗಿರ್ತಾರೆ ಅವರು. ಅವ್ರು ಚೆನ್ನಾಗಿದ್ರೆ ಅದರಲ್ಲಿ ಪಾಸಿಟಿವ್ ನನಗೂ ಬರುತ್ತೆ, 50% ಅದರಿಂದ ನಿಮಗೂ ಬರುತ್ತೆ ಅಂತ ಹೇಳ್ತಾ, ಯಾಕೆಂದರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ಚೆನ್ನಾಗಿದ್ದಾಗ ನಾವು ಚೆನ್ನಾಗಿರ್ತೀವಿ. ನಾವು ಅವ್ರಿಗೆ ಹಣಕಾಸು ನೆರವೇ ಮಾಡ್ಬೇಕಂತ ಏನಿಲ್ಲ. ಈ ಥರದ್ದೊಂದು ವಿಷಯ ಇದೆಯಪ್ಪ, ನಿನ್ನ ಮನೆ ಈ ಥರ ದೋಷ ಆಗಿದೆ, ಸರಿಪಡಿಸ್ಕೊ ಅಂತ ಹೇಳ್ಬಿಟ್ರೆ ಸಾಕು. ಅಪ್ಪಪ್ಪ ಅವ್ರಿಗೆ ಗೊತ್ತಿರಲ್ಲ, ಅನುಭವಿಸ್ತಾ ಇರ್ತಾರೆ, ಏನ್ರಿಂದ ಆಗ್ತಾ ಇದೆ ಪ್ರಾಬ್ಲಮ್ಮು ಅನ್ನೋದು ಅವ್ರ ಗಮನಕ್ಕೆ ಬರ್ದಿರನೇ ಜೀವನ ಸಾಗಿಸ್ತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ಏನಂದ್ರೆ ನಾವೆಲ್ಲ ಅಡ್ಜಸ್ಟ್ ಆಗ್ತಾ ಇದೀವಿ. ಅಡ್ಜಸ್ಟ್ ಅನ್ನೋದು ಫಸ್ಟ್ ಬಿಟ್ಬಿಡೋಕು, ಎಲ್ಲೂ ರಾಜಿ ಆಗಬಾರ್ದು. ನಾವು ಕೆಲಸದಲ್ಲಿ ರಾಜಿ ಆಯಿತು ಅಂದ್ರೆ ಬರೋ ರಿಸಲ್ಟಲ್ಲಿ ರಾಜಿ ಆಗಬೇಕು. ನಾವು ಕೆಲಸದಲ್ಲಿ ರಾಜಿ ಆಗಿ ರೆಡಿ ಇದ್ದೀರಿ, ರಿಸಲ್ಟಲ್ಲಿ ಮಾತ್ರ ರಾಜಿ ಆಗಕ್ಕೆ ರೆಡಿ ಇಲ್ಲ. ಹಾಗಾಗಿ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ರಾಜಿ ಆಗಲೇಬಾರ್ದು. ಆವಾಗ ನಮ್ಮದು ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ತುಂಬ ಜನ ಮಾಡೋ ತಪ್ಪೇನಪ್ಪ ಅಂದರೆ ಕಾರ್ ಪಾರ್ಕಿಂಗ್ಗೋಸ್ಕರ ಈಶಾನ್ಯ ಕಟ್ ಮಾಡೋದು.
ಕಾರ್ ಪಾರ್ಕಿಂಗ್ಗೋಸ್ಕರ ಈಶಾನ್ಯ ಕಟ್ ಮಾಡ್ತೀರಾ. ಅವಾಗ ಏನಾಗುತ್ತೆ ನಮಗೆ, ನಮ್ಮ ಮನೆಗೆ ಈಶಾನ್ಯ ಕಟ್ಟಾಯಿತು. ಈಶಾನ್ಯ ಕಟ್ಟಾದಾಗ ಏನಾಗುತ್ತೆ, ಮನೆ ಇರ್ತಕ್ಕಂಥ ಯಜಮಾನರು ಮಕ್ಕಳು, ಗಂಡು ಮಕ್ಕಳಿಗೆ ಹೊಡೆತ ಬೀಳುತ್ತೆ. ಈಶಾನ್ಯ ಕಟ್ಟಾದಾಗ ನಮಗೆ ಗಂಡು ಮಕ್ಕಳು ಇಂಪ್ರೂವ್ಮೆಂಟ್ ಆಗಲ್ಲ, ಗಂಡು ಮಕ್ಕಳಿಗೆ ತೊಂದರೆ ಆಗ್ತದೆ, ಮನೆ ಯಜಮಾನರಿಗೆ ತೊಂದರೆ ಆಗ್ತದೆ. ಹಾಗಾಗಿ ಈಶಾನ್ಯನ ಕಟ್ ಮಾಡಬಾರ್ದು. ಮೊನ್ನೆ ಒಬ್ರು ಒಂದು ಸೈಟ್ ವಿಸಿಟಿಂಗ್ ಹೋಗಿದೆ, ಪುಣ್ಯಾತ್ಮ ಏನಪ್ಪಾ ಅಂದ್ರೆ ಉತ್ತರದ ಬಾಗಿಲು ಬೇಕು ಅಂದ್ಬಿಟ್ಟು ಈಶಾನ್ಯ ಕಟ್ ಮಾಡ್ಬಿಟ್ಟು ಇಲ್ಲಿ ಉತ್ತರದ ಬಾಗಿಲು ಇಟ್ಬಿಟ್ಟಿದ್ದಾರೆ. ಉತ್ತರ ಬಾಗಿಲು ಬೇಕಾದರೆ ನೀವು ಇದೇ ರೀತಿ ತೊಗೊಂಡು ಸ್ಟ್ರೈಟ್ ಎಲ್ಲೂ ಒಂದು ನೂಲು ಒಳಗಡೆ ಬರಬಾರ್ದು, ಕಟ್ ಆಗಬಾರ್ದು. ಇಲ್ಲಿ ಇಟ್ಕೊಳ್ಳಿ ನೀವು ಬಾಗಿಲು, ಉತ್ತರದ ಬಾಗಿಲು. ಈಶಾನ್ಯ ಕಟ್ ಮಾಡ್ಬಿಟ್ಟು ಏನಕ್ಕೆ ಉತ್ತರದ ಬಾಗಿಲು ಇಟ್ಕೊಂತೀರಾ? ಪೂರ್ವ ಬಾಗಿಲಾಗಲಿ ಉತ್ತರದ ಬಾಗಿಲಾಗಲಿ ಯಾವುದೇ ಕಾರಣಕ್ಕೂ ಈಶಾನ್ಯ ಕಟ್ಟಾಗಬಾರ್ದು. ಈಶಾನ್ಯ ಕಟ್ಟಾದರೆ ಬಡ್ಡಿ ಕಟ್ಸುತ್ತೆ, ಈಶಾನ್ಯ ಕಟ್ಟಾದರೆ ಮಕ್ಕಳಿಗೆ ಲವ್ ಮ್ಯಾರೇಜ್ ಆಗುತ್ತೆ, ಈಶಾನ್ಯ ಕಟ್ಟಾದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಜೋರಾಗ್ತಾರೆ, ಈಶಾನ್ಯ ಕಟ್ಟಾದರೆ ಗಂಡು ಮಕ್ಕಳು ಅಪ್ರಯೋಜಕರಾಗ್ತಾರೆ, ಈಶಾನ್ಯ ಕಟ್ಟಾದರೆ ಬಡ್ಡಿ ಕಟ್ಟುತ್ತೆ, ಈಶಾನ್ಯ ಕಟ್ಟಾದರೆ ನಮ್ಮನೆ ಹೆಣ್ಮಕ್ಳು, ನಮ್ಮ ಜೊತೆಲಿ ಹುಟ್ಟಿರೋರು, ನಮ್ಮ ಅತ್ತೆಗಳು, ಇವರೆಲ್ಲ ನಮ್ಮ ಮೇಲೇ ಕೇಸ್ ಹಾಕ್ತಾರೆ. ಇದು ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಕೋರ್ಟು ಕಚೇರಿ ಇದ್ದೇ ಇರುತ್ತೆ. ಯಾವಾಗ ಈಶಾನ್ಯ ಕಟ್ಟಾದಾಗ ಮಕ್ಕಳು ಹಾಸ್ಟೆಲಲ್ಲಿ ಹೋಗಿರ್ಬೇಕಾಗುತ್ತೆ. ಇದು ಈಶಾನ್ಯದಾಯ್ತು. ಮತ್ತೆ ನನಗೆ ಎಷ್ಟೊಂದು ಜನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾರೆ, ಸರ್ ನಮ್ಮ ಮನೆ ಕಟ್ಬಿಟ್ಟಿದ್ದೀರಿ, ಈಶಾನ್ಯ ಕಟ್ಟಾಗಿದೆ, ಏನು ಮಾಡೋದು ಅಂತ. ನೋಡಿ, ನೀವು ಮನೆ ಕಟ್ಟಿದ್ರು ಅಷ್ಟೇ, ಕಟ್ತಾ ಇದ್ರು ಅಷ್ಟೇ, ಯಾವಾಗ ಇದು ಬಾಕ್ಸ್ ಥರ ಬರಲೇಬೇಕು. ಒಂದು ಈಶಾನ್ಯ ಕಟ್ಟಾಗಿರೋದು ಆಚೆ ತೊಗೊಬೇಕು, ಇಲ್ಲಾಂದರೆ ಅಡುಗೆ ಮನೆ ಕಟ್ ಮಾಡಿ ಅಡುಗೆ ಮನೆ ಒಳಗಡೆ ತೊಗೊಂಡು ಈಕ್ವಲ್ ಮಾಡ್ಕೊಬೇಕು. ಆವಾಗ ನಿಮ್ಗೆ ಸರೋಗುತ್ತೆ. ನಿಮ್ಗಿನ್ನೂ ಈಶಾನ್ಯದ ಪೂರ್ತಿ ಪ್ರಮಾಣದ ಮಾಹಿತಿ ಬೇಕಾದರೆ ನಾವು ಈಶಾನ್ಯನೇ ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀರಿ, ಅದೋಗಿ ನೋಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಸಿಗುತ್ತೆ. ಇನ್ನು ಈಶಾನ್ಯ ಆದಮೇಲೆ ನಮಗೆ ಆಗ್ನೇಯ. ಈಗ ಈಶಾನ್ಯ ಹೆಂಗೆ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ, ಅದೇ ರೀತಿ ಅಗ್ನಿಮೂಲೆ ಕಟ್ ಮಾಡಿದ್ರೆ ಹೆಣ್ಣು ಮಕ್ಳಿಗೆ ತೊಂದರೆ ಆಗುತ್ತೆ. ನೀವು ಏನೇ ಕಾರಣ ಕೊಡಿ, ಪಾರ್ಕಿಂಗ್ ಕೊಡಿ, ಮತ್ತೊಂದು ಮತ್ತೊಂದು ಏನೇ ಕಾರಣ ಕೊಟ್ರು ಆಗ್ನೇಯ ಕಟ್ಟಾದಾಗ ಹೆಣ್ಮಕ್ಳಿಗೆ ಹೊಡ್ತಾ ಬೀಳುತ್ತೆ. ಈಗ ಮನೇಲಿ ಯಾರ್ಯಾರು ಇರ್ತಾರೆ, ಅಮ್ಮ ಇರ್ತಾರೆ, ಹೆಂಡ್ತಿ ಇರ್ತಾರೆ, ಮಗಳಿರ್ತಾಳೆ, ಸೊಸೆ ಇರ್ತಾರೆ. ನೋಡ್ರಿ, ಒಂದ್ ಕೈಯಲ್ಲಿ 5 ಬೆರಳು ಇರ್ತದೆ, 5 ಬೆರಳು ಚೆನ್ನಾಗಿರ್ಬೇಕು. ಯಾವ್ದಕ್ಕೆ ಏಟ್ ಬೀಳ್ಬೇಕಪ್ಪ ಅಂದ್ರೆ ಎಲ್ಲ ನಂದೇ ಅಲ್ವಾ? ಹಾಗಾಗಿ ನನ್ನ ಸಂಸಾರ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ಯಾವುದೇ ಮೂಲೆ ಕಟ್ ಮಾಡಬಾರ್ದು. ನೀವು ಕಟ್ ಮಾಡಿದಾಗ ಹೊಡ್ತಾ ಬೀಳ್ತದೆ. ಎಷ್ಟೋ ಜನ ಗಂಡು ಮಕ್ಕಳು ಅಗ್ನಿ ಮೂಲೆ ಕಟ್ಟಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ದೇವ್ ಮೂಲೆ ಬೆಳೆಸ್ತಾ ಇರ್ತೀರ. ಆಗಲ್ಲ, ಇದು ನನ್ನ ಫ್ಯಾಮಿಲಿನೆಲ್ಲ, ಅಮ್ಮ ಹೊಡ್ತಾ ಬಿದ್ದರು ನನಗೆ ಬೀಳುತ್ತೆ, ಹೆಂಡ್ತಿಗೆ, ಮಗಳಿಗೆ. ಈ ಥರ ಕಟ್ ಮಾಡಿದಾಗ ತುಂಬ ಎಫೆಕ್ಟ್ ಏನಾಗ್ಬಿಡುತ್ತಪ್ಪ ಅಂದರೆ ಹೆಣ್ಮಕ್ಳಿಗೆ ಬೇಗ ಮದುವೆ ಆಗಲ್ಲ. ಆಗು ನೀವು ಮದುವೆ ಮಾಡಿ ಕಳಿಸಿದ್ರೆ ಅಂತ ಇಟ್ಕೊಳ್ಳಿ, ಅಲ್ಲಿ ಚೆನ್ನಾಗಿರಲ್ಲ. ಪಾಪ ಅವರು ಅಲ್ಲೇನೋ ಇರುತ್ತೆ, ನಮ್ಮನೆ ಎಫೆಕ್ಟು ನಮ್ಮನೆ ಹೆಣ್ಮಕ್ಳ ಮೇಲೆ ಬೀಳ್ತಾ ಇರ್ತದೆ. ಹಾಗಾಗಿ ಆಗ್ನೇಯನ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಈಶಾನ್ಯ ಆಯಿತು, ಆಗ್ನೇಯ ಆಯಿತು. ನೆಕ್ಸ್ಟ್ ಬಂದು ನಮಗೆ ನೈಋತ್ಯ. ನೈಋತ್ಯ ಅಂದರೆ ಸೌತ್ ವೆಸ್ಟ್ ಕಾರ್ನರ್ ಏನು ಸೇರುತ್ತಲ್ವಾ ಇದು. ಈ ನೈಋತ್ಯ ಮೂಲೆ ಈಶಾನ್ಯ ಮೂಲೆ ಮನೆ ಯಜಮಾನರು ಗಂಡು ಮಕ್ಕಳನ್ನ ತೋರಿಸುತ್ತೆ. ಹಾಗಾಗಿ ನಾವು ನೈಋತ್ಯ ಮೂಲೆ ಒಳಗಡೆ ತೊಗೊಂಡಾಗ ಏನಾಗುತ್ತೆ, ಫಸ್ಟ್ ಮನೆ ಯಜಮಾನರು ಕೊಡ್ತಾ ಬೀಳುತ್ತೆ, ಅದಾದ್ಮೇಲೆ ಗಂಡು ಮಕ್ಕಳಿಗೆ ಎಷ್ಟು ಹೊಡ್ತಾ ಬೀಳುತ್ತೆ ಅಂದ್ರೆ ಫೈನಾನ್ಸಲ್ಲಿ ಸ್ಟಕ್ ಆಗ್ಬಿಡ್ತದೆ. ಯಾವಾಗ ನೈಋತ್ಯ ನೀವು ಕಟ್ ಮಾಡ್ತೀರಿ ಆವಾಗ ಮನೇಲಿರ್ತಕ್ಕಂಥ ಗಂಡು ಮಕ್ಕಳನ್ನೇ ತೊಂದರೆ ಕೊಡುತ್ತೆ. ಅವ್ರು ಏನು ಮಾಡಿದ್ರು ಸಂಪಾದನೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನೈಋತ್ಯ ಮೂಲೆ ಅಂದ್ರೆ ಮನೆ ಯಜಮಾನರನ್ನ ಗಂಡು ಮಕ್ಕಳನ್ನ ತೋರಿಸ್ತಾ ಇರುತ್ತೆ.
ಅದು ಯಾವ ಕಟ್ಟಾಗಿ ಒಳಗಡೆ ಬರ್ತದೆ ಅವ್ರಿಗೆ ಕಮಿಟ್ಮೆಂಟ್ ಜಾಸ್ತಿ. 1ನೇ ತಾರೀಕು ಬಂದರೆ ಒಬ್ಬರು ಕೊಡಬೇಕು, 5ನೇ ತಾರೀಕು ಕೊಡಬೇಕು, ಡೇಟ್ ಡೇಟ್ ಕಾಯ್ತಾ ಇರ್ತದೆ. ಯಾವಾಗ ನೈಋತ್ಯ ಮೂಲೆ ಕಟ್ ಮಾಡಿಬಿಡ್ತೀರಿ ಅವ್ರು ಸಂಪಾದನೆ ಮಾಡೋಕ್ಕಾಗಲ್ಲ. ಯಾವಾಗ ಸಂಪಾದನೆ ಮಾಡೋಕ್ಕಾಗಲ್ಲ ಅಂದ ಯಾವಾಗ ಆಗಲ್ಲ, ಆವಾಗ ಏನು ಮಾಡ್ತಾರೆ? ಸಾಲ ಮಾಡ್ತಾರೆ. ಸಾಲ ತಲೆ ಮೇಲೆ ಹೊತ್ಕೊಂಡು ಜಮೀನುಗಳು ಮಾರಬೇಕಾಗುತ್ತೆ. ಹಾಗಾಗಿ ತುಂಬ ನೈಋತ್ಯ ಮೂಲೆನೂ ತುಂಬ ಇಂಪಾರ್ಟೆಂಟು. ಬರೀ ಈಶಾನ್ಯನೇ ನೋಡಬೇಡಿ, ಪ್ರತಿ ಒಂದು ಮೂಲೆನೂ ನೋಡಿ. ಯಾವುದೇ ಕಾರಣಕ್ಕೂ ನೈಋತ್ಯ ಮೂಲೆ ಕಟ್ ಮಾಡಲೇಬಾರ್ದು. ಮತ್ತು ವಾಯುವ್ಯ, ಉತ್ತರ ಪಶ್ಚಿಮ ಸೇರುವಂಥ ಜಾಗನ ವಾಯುವ್ಯ ಅಂತ ಕರಿತೀರಿ. ನಾರ್ತ್ ವೆಸ್ಟ್ ಕಾರ್ನರ್ ಇದು ವಾಯುವ್ಯ. ವಾಯುವ್ಯ ಕಟ್ಟಾದ್ರೆ ಏನಾಗುತ್ತೆ ಅಂದರೆ, ವಾಯುವ್ಯ ಬಂದು ಹೆಣ್ಣು ಮಕ್ಕಳನ್ನ ತೋರಿಸುತ್ತೆ. ಮನೆ ಯಜಮಾನಮ್ಮನಿರ್ಬೋದು, ಹೆಂಡತಿ ಇರ್ಬೋದು, ಮಗಳಿರ್ಬೋದು, ಹೆಣ್ಮಕ್ಳನ್ನ ತೋರಿಸುತ್ತೆ. ಯಾವಾಗ ಇದು ಕಟ್ಟಾಗುತ್ತೆ, ಹೆಣ್ಮಕ್ಳಿಗೆ ಕೋಪ ಜಾಸ್ತಿ, ಹಠ ಜಾಸ್ತಿ ಮಾಡ್ತಾರೆ, ನಾವು ಹೇಳಿದ ಮಾತು ಕೇಳೋದಿಲ್ಲ, ನಾಲ್ಕು ಜನ ಮುಂದೆ ನಮಗೆ ಮರ್ಯಾದೆ ಕಳೀತಾರೆ, ಮತ್ತೆ ಪ್ರೀತಿಸಿ ಮದುವೆ ಆಗ್ತಾರೆ. ಒಳ್ಳೆಯವರೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಈ ಕಟ್ಟಾಗಿರೋದ್ರಿಂದ ಆ ಥರ ಮಾಡಿಸುತ್ತೆ. ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೇ ಕೇಸ್ ಹಾಕ್ತಾರೆ, ದುರಾಡಳಿತ, ದುರಭ್ಯಾಸಗಳು, ಕೆಟ್ಟ ಚಟಗಳು ಕಳೀತಾರೆ. ನಾವು ತಂದೆ ತಾಯಿ ನಾಲ್ಕು ಜನ ಮುಂದೆ ಓಡಾಡೋಕ್ಕಾಗಲ್ಲ, ಆ ರೀತಿ ಮಾಡಿಸುತ್ತೆ ಇದು. ನಮ್ಮನೆ ಹೆಣ್ಮಕ್ಳೇ ಆದರೆ ಮಾಡಿಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಯಾವುದೇ ಮೂಲೆನ ನೀವು ಕಟ್ ಮಾಡಬೇಡಿ. ಮತ್ತೆ ಇದಾಯಿತು ಅಂತ ಇಟ್ಕೊಳ್ಳಿ, ವಾಯುವ್ಯ ಕಟ್ಟಾಯಿತು ಅಂತ ಇಟ್ಕೊಳ್ಳಿ, ಗರ್ಭಕೋಶ ಸಮಸ್ಯೆ ಬರ್ತದೆ, ಅಬಾರ್ಷನ್ಗಳಾಗ್ತಾ ಇರ್ತದೆ. ನೀವು ನೋಡಿ, ಎಷ್ಟೋ ಜನ ವಾಯುವ್ಯ ರೂಮಲ್ಲಿ ಇರೋರಿಗೆ ಅಬಾರ್ಷನ್ ಜಾಸ್ತಿ ಆಗೋದು. ಏನಕ್ಕೆ ಅಂದರೆ ಇವೆಲ್ಲ ಕಟ್ ಮಾಡಿಬಿಡ್ತೀರ ನೀವು. ಕಟ್ ಮಾಡಿದಾಗ ಅದ್ರ ರಿಸಲ್ಟ್ ಬರ್ತಾ ಇರ್ತದೆ, ಪಾಪ ನಿಮಗೆ ಗೊತ್ತಾಗಲ್ಲ. ಇದನ್ನ ಗಮನ ಇಟ್ಟು ನೋಡ್ಕೊಳ್ಳಿ. ನೋಡ್ಕೊಂಡು ನೀವು ಅಳವಡಿಸ್ಕೊಂಡ್ರೆ ನನಗೂ ಒಂದು ಸ್ವಲ್ಪ ತೃಪ್ತಿ ಸಿಗುತ್ತೆ. ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಯ್ತಪ್ಪ ಅಂದಾಗ ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ಈಗ ನಾನು ನಾಲ್ಕು ಮೂಲೆ, ಯಾವ ಮೂಲೆ ಕಟ್ಟಾದರೆ ಏನು ತೊಂದರೆ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನೀವು ಕಮೆಂಟ್ಸ್ ಮಾಡ್ತೀರಾ, ಸರ್ ಇದು ಕಟ್ಟಾಗ್ಬಿಟ್ಟಿದೆ, ವಾಯುವ್ಯ ಕಟ್ಟಾಗ್ಬಿಟ್ಟಿದೆ, ಅಗ್ನಿಮೂಲೆ ಕಟ್ಟಾಗಿದೆ, ನೈಋತ್ಯ ಕಟ್ಟಾಗಿದೆ, ಈಶಾನ್ಯ ಕಟ್ಟಾಗಿದೆ, ಏನು ಮಾಡೋದು ಅಂತ ಕೇಳ್ತೀರಾ. ಇಷ್ಟೇ, ಇದು ಆಲ್ಟರ್ನೇಟಿವ್ ಏನಪ್ಪಾ ಅಂದರೆ ಯಾವ ಮೂಲೆ ಕಟ್ಟಾಗಿದೆಯೋ ಅದನ್ನ ಬೆಳೆಸೋದು. ಅದು ಬಿಟ್ಬಿಟ್ಟು ನಮ್ಮ ಜನಕ್ಕೆ ಹೊಡಿಬಾರ್ದು, ಹಾಗೆ ಆಗಬೇಕು ಅಂದ್ರೆ ನಾನೇನು ದೇವರಲ್ಲ, ಮ್ಯಾಜಿಕ್ ಮಾಡೋಕ್ಕಾಗಲ್ಲ ನನ್ನಿಂದ. ನೀವು ಏನೇ ಮಾಡಿದ್ರು ಪರ್ಮನೆಂಟು. ಈಗ ಏನೋ ಒಂದು ಕೊಟ್ಟರೆ ಇಟ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ಅದು ಒಂದು ತಿಂಗಳು 2 ತಿಂಗಳು ಕೆಲಸ ಮಾಡುತ್ತೆ, ಆಮೇಲೆ ಅದು ಮಾಡೋದಿಲ್ಲ. ನಿಮ್ಗೆ ಪರ್ಮನೆಂಟ್ ಬೇಕಪ್ಪ ಅಂದರೆ ಎಲ್ಲ ಮೂಲೆ, ನಾಲ್ಕು ಮೂಲೆ ಕರೆಕ್ಟಾಗಿದ್ದಾಗ ನಿಮಗೆ ಯಾರ ಅವಶ್ಯಕತೆನೂ ಬೇಕಾಗಲ್ಲ, ನಿಮ್ಮ ರೈಲು ಓಡ್ತಾ ಇರ್ತದೆ. ಯಾವಾಗ ಈ ಮೂಲೆಗಳನ್ನ ಕಟ್ ಮಾಡ್ಕೊಂತೀರಿ ಆವಾಗ ನಿಮಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಇದು ಇವತ್ತಿನ ವಿಷಯ. ಯಾರಿಗೆಲ್ಲ ಇದು ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ಕೊಡಿ. ನಿಮ್ಮ ರಿಲೇಟಿವ್ ಅಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಈ ಥರ ದೋಷ ಇದ್ದಾಗ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಮೊನ್ನೆ ಒಬ್ಬರು ತುಮಕೂರಿಂದ ಆಚೆ ತಿಪ್ಟೂರ್ ಕಡೆಗೆ ಒಂದು 40 ಕಿಲೋಮೀಟ್ರ್ ಶಿವಕುಮಾರ್ ಅಂದ್ಬಿಟ್ಟು ಫೋನ್ ಮಾಡಿದರು, ಸರ್ ಬನ್ನಿ ಬನ್ನಿ ಅಂತ. ನಾನು ಫೀಸೆಲ್ಲ ಹೇಳಿದೆ, ಆಯಿತು ಬನ್ನಿ ಅಂದರು. ಹೋದೆ, ನೋಡಿದೆ, ಮತ್ತು ಅವರು ಪ್ಲ್ಯಾನ್ ವೆರಿಫಿಕೇಷನ್ನು ನೀವೇ ಮಾಡಿಕೊಟ್ಬಿಡಿ ಸರ್ ಅಂದರು. ಆಯಿತು, ಅಮೌಂಟ್ ಎಲ್ಲ ಕೊಟ್ಟರು, ಎಲ್ಲ ನೋಡಿದೆ. ಆ ಸೈಟ್ ಸ್ವಲ್ಪ ಅಂದರೆ ಅನ್ಸೈಜ್ ಇತ್ತು. ಹಾಗಾಗಿ ಅವ್ರು ಪ್ಲ್ಯಾನ್ ವೆರಿಫಿಕೇಷನ್ 2-3 ಮೀಟಿಂಗು ತೊಗೊಂಡ್ರು, ಎಲ್ಲ ಆಯಿತು. ಆಮೇಲೆ ಏನು ಮಾಡ್ತಾ ಅವ್ರಿಗೆ ಏನೋ ಅನಿಸ್ತು, ಇದು ಯಾಕೋ ಅನ್ಸೈಜ್ ಇದೆ, ಆಗ್ತಾ ಇಲ್ಲ. ಏನಂದರೆ ನಾವು ಕೆಳಗಡೆ ಏನು ಆಯ ತೊಗೊಂತೀರಿ ಮೇಲೆ ದೊಡ್ಡದಾಗಬಾರ್ದು.
ಕೆಳಗಡೆ ಏನಿದೆಯೋ ಅದಕ್ಕಿಂತ ಮೇಲೆ ಚಿಕ್ಕದಾಗ್ಬೋದು ಮನೆ. ನಾವು ಕೆಳಗಡೆ ಒಂದು ಆಯ ತೊಗೊಂಡ್ಮೇಲೆ ಮೇಲೆ ದೊಡ್ಡದಾದಾಗ ಅದು ವಾಸ್ತುಕ್ಕೆ ಬರಲ್ಲ. ಅವ್ರು 3 ಮೀಟಿಂಗ್ ತೊಗೊಂಡ್ರು, ಪ್ಲಾನ್ ವೆರಿಫಿಕೇಶನ್, ಅವ್ರ ಇಂಜಿನಿಯರ್ ಎಲ್ಲ ಮಾತಾಡಿದ್ರು, ಇವರು ಮಾತಾಡಿದ್ರು, ಆಗಿಲ್ಲ. ಆಮೇಲೆ ಅವ್ರು ಸೇಲ್ ಮಾಡಿಬಿಟ್ರು. ಅವಾಗ ನನಗೆ ಹೇಳಿದ್ರು, ಸರ್ ಪ್ಲಾನ್ ವೆರಿಫಿಕೇಷನ್ ಅಮೌಂಟ್ ವಾಪಸ್ ಕೊಟ್ಬಿಡಿ ಅಂತ. ನಾನು 3 ಮೀಟಿಂಗ್ ತೊಗೊಂಡಿದ್ದೀನಿ ಆಲ್ರೆಡಿ, ಆಯಿತು ಅಂದ್ಬಿಟ್ಟು ಅವ್ರು ಪ್ಲಾನ್ ವೆರಿಫಿಕೇಷನ್ ವಾಪಸ್ ಕೊಟ್ಟೆ. ಸರ್ ನಾನು ಸೈಟ್ ಮಾರ್ಬಿಟ್ಟಿದ್ದೀನಿ, ನನಗೆ 50% ನೀವು ಬಂದೋಗಿರೋದು ವಾಪಸ್ ಕೊಡಿ ಅಂತಾರೆ. ನಾನು ಇಲ್ಲಿಂದ ನಿಮಗೆ ಫಸ್ಟು ಫೀಸ್ ಎಷ್ಟು ಅಂತ ಹೇಳಿದ್ದೀನಿ, ಬನ್ನಿ ಅಂತ ಹೇಳಿದ್ದೀರಾ. ನಾನು ಬಂದು ನಿಮ್ಮ ಸೈಟೆಲ್ಲ ನೋಡಿದಾಯಿತು, ಸೈಟ್ ಚೆನ್ನಾಗಿಲ್ಲ ಅಂದರೆ ನಾನು ಚೆನ್ನಾಗಿದೆ ಅಂತ ಹೇಳೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನನ್ನ ಕಷ್ಟನೂ. ಇಲ್ಲಿಂದ ಕರೆಸ್ತೀರಾ, ಆಮೇಲೆ ಸರ್ ಫೀಸ್ ಕಡಿಮೆ ತೊಗೊಳ್ಳಿ ಅಂತೀರಾ, ಸರ್ 2000 ಕಡಿಮೆ ತೊಗೊಳ್ಳಿ ಅಂತೀರಾ. ಮುಂಚೆ ಎಲ್ಲ ಏನಂದರೆ ಜನ ಏನು ಹೇಳ್ತಾ ಇದ್ರು ಆ ಮಾತು ಮೇಲೆ ನಿಲ್ತಾ ಇದ್ರು. ಇವಾಗ ಆಗಲ್ಲ, ಫಸ್ಟ್ ನಾನು ಅಮೌಂಟು ಫೀಸ್ ತೊಗೊಂಡು ಆಮೇಲೆ ಹೋಗ್ಬೇಕು. ಆ ಥರ ಪರಿಸ್ಥಿತಿನ ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಮುಂಚೆ ಎಲ್ಲ ನಾನು ಅಲ್ಲಿ ಹೋಗಿ ಕೆಲಸ ಮಾಡಿದ ಆದಮೇಲೆ ನಾನು ಫೀಸ್ ತೊಗೊತಾ ಇದ್ದೆ. ಇವಾಗ ಯಾರೂ ಕರೆಕ್ಟಾಗಿ ಫೀಸ್ ಕೊಡ್ತಾ ಇಲ್ಲ. ನೀವು ಏನು ಮಾತಾಡ್ತೀರಾ ದಯವಿಟ್ಟು ಆ ಫೀಸ್ ನಾನು ಕರೆಕ್ಟಾಗಿ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.